ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ರೆ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದ ನಂತರ ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಕಿರಿಯ ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಸಹನ ಶಕ್ತಿ ಪರೀಕ್ಷೆಗಳ ಪ್ರವೇಶ ಪತ್ರಗಳನ್ನ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಬಿಡುಗಡೆಗೆ ಸಂಬಂಧಪಟ್ಟಂತೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಈಗಾಗಲೇ ಡೌನ್ಲೋಡ್ ಮಾಡಿಕೊಳ್ಳಲು ಹೋದಾಗ ಡೌನ್ಲೋಡ್ ಆಗ್ತಾ ಇಲ್ಲ. ಅದು ಯಾಕೆ ಡೌನ್ಲೋಡ್ ಆಗ್ತಾ ಇಲ್ಲ ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಸ್ಪಷ್ಟವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಯಾರ್ದು ಡೌನ್ಲೋಡ್ ಆಗ್ತಾ ಇದೆ ಎಂಬುದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೆ ಯಾವಾಗ ಡೌನ್ಲೋಡ್ ಆಗುತ್ತೆ, ಡೌನ್ಲೋಡ್ ಆಗುವಂತ ಡೈರೆಕ್ಟ್ ಲಿಂಕ್ ಎಲ್ಲಿದೆ, ಅದನ್ನ ಯಾವ ರೀತಿಯಾಗಿ ಸರ್ಚ್ ಮಾಡುವುದು, ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸಂಪೂರ್ಣವಾಗಿ ಸ್ಪಷ್ಟತೆಯೊಂದಿಗೆ ನೀಡ್ತಾ ಇದ್ದೀನಿ. ವಿಡಿಯೋ ತುಂಬಾ ಚಿಕ್ಕದಾಗಿ ಮಾಡ್ತಾ ಇದ್ದೀನಿ, ಯಾಕಂದ್ರೆ ನಿಮ್ಗೆ ಸ್ಪಷ್ಟತೆಯನ್ನ ಅಗದಿ ಕ್ಲಾರಿಟಿ ಆಗಿ ಕೊಡ್ತೀನಿ. ಯಾವುದೇ ರೀತಿಯಾದಂತ ವಿಡಿಯೋದಲ್ಲಿ ಆ ಸುಮ್ ಸುಮ್ನೆ ವಿಡಿಯೋನ ಎಳೆಯುವಂತ ಪ್ರಯತ್ನ ಮಾಡುವುದಿಲ್ಲ. ಮೊದಲನೇದಾಗಿ ಈಗಾಗಲೇ ನಿಮ್ಗೆ ತಿಳಿದಿರೋ ಹಾಗೆ ಕಿರಿಯ ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒನ್ ರೆಸ್ಟು ಫೈವ್ ಸಹನಶಕ್ತಿ ಪರೀಕ್ಷೆಯ ಪ್ರವೇಶ ಪತ್ರಗಳನ್ನ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿ ಅನೇಕ ಜನ ಯೂಟ್ಯೂಬ್ ಚಾನಲ್ಗಳಲ್ಲಿ ಕೂಡ ಹಾಕಿದ್ದಾರೆ. ಅವರು ಕೂಡ ಪೇಪರ್ ಅಲ್ಲಿ ಕೂಡ ಹಾಕಿದ್ರು, ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂತರ ಡೌನ್ಲೋಡ್ ಮಾಡ್ಕೋರಿ ಅಂತ ಹೇಳಿ. ಆದರೆ ಈಗ ಏನಾಗಿದೆ ಅಂದ್ರೆ ಕೇವಲ ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಸಂಬಂಧಪಟ್ಟಂತ ಪ್ರವೇಶ ಪತ್ರಗಳನ್ನ ಮಾತ್ರ ಡೌನ್ಲೋಡ್ ಮಾಡಕ ಅವಕಾಶವನ್ನ ನೀಡಿದ್ದಾರೆ. ಅನೇಕ ಜನ ಸ್ಪರ್ಧಾ ಮಿತ್ರರು, ಅಂದ್ರೆ ಅರ್ಜಿ ಸಲ್ಲಿಸಿದಂತ ಸ್ಪರ್ಧಾ ಮಿತ್ರರು ಚೆಕ್ ಮಾಡ್ಕೊಳಕ್ ಹೋದಾಗ not selected, not short listed ಅಂತ ಬರ್ತಾ ಇದೆ ಅಂತ ಹೇಳ್ತಾ ಇದ್ರಿ. ಈಗ ಯಾವುದೇ ರೀತಿಯಾದಂತ ಕಿರಿಯ ಪವರ್ ಮ್ಯಾನ್ ಹುದ್ದೆಗಳು, ಅಂದ್ರೆ ಏನ್ ಲೈನ್ಮನ್ ಹುದ್ದೆಗಳದಾವಲ್ಲ, ಹುದ್ದೆಗಳ ಪ್ರವೇಶ ಪತ್ರಗಳನ್ನ ಬಿಡುಗಡೆ ಮಾಡಿಲ್ಲ. ಅದರಲ್ಲಿ ಯಾವುದೇ ವಿಭಾಗ ಆಗಿರ್ಬೋದು, ಬೆಸ್ಕಾಂ ಆಗಿರ್ಬೋದು, ಚೆಸ್ಕಾಂ ಆಗಿರ್ಬೋದು, ಹೆಸ್ಕಾಂ ಆಗಿರ್ಬೋದು, ಯಾವುದೇ ವಿಭಾಗದ್ದು ಕೂಡ ಪ್ರವೇಶ ಪತ್ರಗಳು ಡೌನ್ಲೋಡ್ ಆಗ್ತಾ ಇಲ್ಲ. ಕೇವಲ ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಸಂಬಂಧಪಟ್ಟಂತ ಪ್ರವೇಶ ಪತ್ರಗಳ ಮಾತ್ರ ಡೌನ್ಲೋಡ್ ಆಗ್ತಾ ಇದೆ. ಅವ್- ಅವರಿವರ ಮಾತುಗಳನ್ನ ಕೇಳಕ್ ಹೋಗ್ಬೇಡ್ರಿ. ನಂತರದ ದಿನಗಳಲ್ಲಿ, ಅಂದ್ರೆ ನಾಳೆಯಿಂದಲೇ ಅಥವಾ ಇಂದು ಸಾಯಂಕಾಲದಿಂದ ಪ್ರತಿಯೊಬ್ಬರ ಇಲ್ಲಿ ಆ, ಆ, ಏನ ಪ್ರವೇಶ ಪತ್ರಗಳು ಅಪ್ಡೇಟ್ ಆಗ್ತಾವ ಈ ವೆಬ್ಸೈಟ್ ಅಲ್ಲಿ. ಈ ವೆಬ್ಸೈಟ್ ಲಿಂಕ್ ಅನ್ನು ಕೂಡ ನಾನು ವಿಡಿಯೋ ಕೊಟ್ಟಿರ್ತೀನಿ. ಡೈರೆಕ್ಟ್ ಇದೇ ವೆಬ್ಸೈಟ್ ಮೂಲಕವೇ ನೀವು ಡೌನ್ಲೋಡ್ ಮಾಡ್ಕೊರಿ. ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಈ ವೆಬ್ಸೈಟ್ ಬಿಟ್ರೆ ಬೇರೆ ಯಾವುದೇ ರೀತಿಯಾದಂತಹ ಬೇರೆ ವೆಬ್ಸೈಟ್ ಗಳನ್ನ ಕೊಡುವುದಿಲ್ಲ. ಎರಡೂ ಹುದ್ದೆಗಳಿಗೂ ಕೂಡ ಒಂದೇ ವೆಬ್ಸೈಟ್ ಅನ್ನ ನಿಗದಿಪಡಿಸಿದ್ದಾರೆ. ಆದ್ರಿಂದ ಹೇಳ್ತಾ ಇರೋದು, ಇಂದು ಸಾಯಂಕಾಲ ಅಥವಾ ನಾಳೆಯಿಂದ ನೀವು ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಕಿರಿಯ ಪವರ್ ಮ್ಯಾನ್ ಹುದ್ದೆಗಳು, ಅಂದ್ರೆ ಲೈನ್ಮನ್ ಹುದ್ದೆಗೆ ಯಾರ ಅರ್ಜಿಗಳನ್ನ ಸಲ್ಲಿಸಿ ಪ್ರವೇಶ ಪತ್ರಕ್ಕಾಗಿ ಕಾಯ್ತಾ ಇದ್ದೀರಲ್ಲ, ಇಂದು ಸಾಯಂಕಾಲ ಅಥವಾ ನಾಳೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಡೌನ್ಲೋಡ್ ಆಗ್ತಾವ. ಒಂದ್ ವೇಳೆ ಡೌನ್ಲೋಡ್ ಆಗ್ಲಿಕ್ಕೆ ಅಂದ್ರೆ ಇದೇ ವಿಡಿಯೋ ಕೆಳಗೆ ನೀಡುವಂತ ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ನಿಮ್ಮ ದಾಖಲೆಗಳನ್ನ ಕಳಿಸಿದ್ರೆ, ಅಂದ್ರೆ ಅರ್ಜಿ ಸಂಖ್ಯೆ ಮತ್ತು ಡೇಟ್ ಆಫ್ ಬರ್ತ್ ಅನ್ನ ಕಳಿಸಿದ್ರೆ ನಾವು ಡೌನ್ಲೋಡ್ ಮಾಡಿ ಕೂಡ ಕಳಿಸ್ಕೊಡ್ತೀವಿ. ಇಂಟ್ರೆಸ್ಟ್ ಇದ್ದಂತವರು ನಿಮ್ಮ ಅರ್ಜಿ ಸಂಖ್ಯೆ ಮತ್ತು ಡೇಟ್ ಆಫ್ ಬರ್ತ್ ಅನ್ನ ಕಳಿಸ್ಕೊಡ್ಬೋದು. ಇವತ್ತಲ್ಲ, ನಾಳೆಯಿಂದ ಡೌನ್ಲೋಡ್ ಆಗಲು ಪ್ರಾರಂಭ ಆಗ್ತೈತೆ ಅಂತ ಹೇಳಿದಾರೆ. ನಾನು ಕೂಡ kptcl ನ ಅಧಿಕೃತ ಇಮೇಲ್ ಐಡಿಗೆ ಮೆಸೇಜ್ ಕೂಡ ಹಾಕಿದೆ. ಅವರು ಕೂಡ ಹೇಳಿದ್ದಾರೆ, ಕೇವಲ ಈಗ ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಮಾತ್ರ ಅಡ್ಮಿಟ್ ಕಾರ್ಡ್ ಗಳನ್ನ ಡೌನ್ಲೋಡ್ ಮಾಡ್ಕೊಳಕ ಅವಕಾಶವನ್ನ ನೀಡಿದ್ದೀವಿ ಅಂತ ಹೇಳಿ. ಇದು ಇವತ್ತಿನ kptcl ಹುದ್ದೆಗಳಿಗೆ ಸಂಬಂಧಪಟ್ಟಂತೆ, ಪ್ರವೇಶ ಪತ್ರಗಳಿಗೆ ಸಂಬಂಧಪಟ್ಟಂತ ಒಂದು ಅತಿ ಪ್ರಮುಖವಾದಂತಹ ಅಪ್ಡೇಟ್ ಆಗಿರ್ತೈತಿ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.